ಎಲ್ರಿಗೂ ನಮಸ್ಕಾರ. CTI ಪರೀಕ್ಷಾ ತಯಾರಿಯಲ್ಲಿದ್ದೀವಿ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ತತ್ಸಮ ತದ್ಭವಗಳನ್ನು ಹೇಗೆ ಪತ್ತೆ ಹಚ್ಚೋದು, ನೆನ್ಪಿಟ್ಕೊಳ್ಳುವಂಥದ್ದು ಅನ್ನೋದನ್ನು ನೋಡ್ತಾ ಬರೋಣ. ಈಗಾಗಲೇ ಎರಡು ತರಗತಿಗಳು ತತ್ಸಮ ತದ್ಭವದ ಬಗ್ಗೆ ಈಗಾಗಲೇ ಆಗಿದೆ. CTI ಒಂದು ಎಕ್ಸಾಮ್ ಪ್ಲೇಲಿಸ್ಟ್ನಲ್ಲಿ ಅದನ್ನು ನೀವು ನೋಡಬಹುದು. ಇದು ಒಂದಷ್ಟು ಪದಗಳು ಮಾಹಿತಿ ಸಿಕ್ತು, ಸಂಗ್ರಹಣೆ ಸಿಕ್ತು, ಹಾಗಾಗಿ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಅಂತ ಈ ವಿಡಿಯೋ ಮಾಡಿದೆ. ಇಲ್ಲಿ ತತ್ಸಮ ಮತ್ತು ತದ್ಭವಗಳು. ತತ್ಸಮ ಅಂದರೆ ಗೊತ್ತಿದೆ ನಮಗೆ, ಬೇರೆ ಭಾಷೆಯಿಂದ ಹೇಗೆ ಪದಗಳು ಬರುತ್ತೋ ಹಾಗೆ ತಗೊಳ್ಳೋದನ್ನು ತತ್ಸಮ ಅಂತೀವಿ. ತದ್ಭವ ಅಂದರೆ ಅದನ್ನು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳೋ ತಗೊಳ್ಳೋದನ್ನು ತದ್ಭವ ಅಂತ ಕರಿತೀವಿ. ಇಲ್ಲಿ ನಾವು ಸುಮಾರು 100ಕ್ಕೆ 99ರಷ್ಟು ಸಂಸ್ಕೃತ ಪದಗಳನ್ನು ಕನ್ನಡಕ್ಕೆ ತಗೊಂಡಾಗಲೇ ತದ್ಭವ ಪದಗಳು ನಮಗೆ ಸಿಕ್ಕಿರೋದನ್ನು ನಾವು ನೋಡಬಹುದು. ಯಶ ಜಸ ನೋಡಿ, ಯಾ ಇರೋ ಕಡೆ ಜ ಬರುತ್ತೆ ಸ್ನೇಹಿತರೆ. ಮುಂದಕ್ಕೂ ಅದೇ ರೀತಿಯಾಗಿ ನೋಡ್ಕೊತ ಹೋಗಿ, ಯಾ ಇರೋ ಕಡೆ ಜ ಬರುತ್ತೆ. ಯಮ ಜವ, ಆ ರೀತಿಯಾಗಿ ಇಲ್ಲೂ ಕೂಡ ಯಶ ಜಸ. ಮತ್ತು ಶಾ ಇರೋ ಕಡೆ ಸಾ ಬರೋದನ್ನು ನೀವು ಗಮನಿಸ್ಬೋದು. ಇಲ್ಲಿ ಶಾ ಇರೋ ಕಡೆ ಸಾ ಬರ್ತಾ ಇದೆ, ಯಾ ಇರೋ ಕಡೆ ಜ ಬರ್ತಾ ಇದೆ. ಇನ್ನೊಂದು ಅದೇ ರೀತಿಯಾಗಿ ವಾ ಇರೋ ಕಡೆ ಬಾ ಬರುತ್ತೆ. ವೀಧಿ ಬೀದಿ ಅನ್ನುವಂಥದ್ದು. ವನ ಪನ ನೋಡಿ, ವಾ ಇರೋ ಕಡೆ ಬಾ ಬರ್ತಾ ಇದೆ, ಯಾ ಇರೋ ಕಡೆ ಜ ಬರ್ತಾ ಇದೆ, ಶಾ ಇರೋ ಕಡೆ ಸಾ ಬರ್ತಾ ಇದೆ. ಅದೇ ಥರ ಭಿನ್ನ ಭಂಗ, ಇದು ಮಹಾಪ್ರಾಣ ಆಗಬೇಕು ಅಂತೇನಿಲ್ಲ, ಅಲ್ಪ ಪ್ರಾಣ ಕೂಡ ಆಗ್ಬೋದು. ಭಂಗ. ಶ್ರುತಿ ಸ್ತುತಿ, ಶಾ ಇರೋ ಕಡೆ ಸಾ ಬರ್ತಾ ಇದೆ, ಶ್ರುತಿ ಸ್ತುತಿ. ಮತ್ತು ಇನ್ನೊಂದು ನಾವು ಗಮನಿಸಬೇಕು, ಆದಿಯಲ್ಲಿ ವಿಜಾತಿಯ ಒತ್ತಕ್ಷರಗಳು ಕನ್ನಡದಲ್ಲಿ ಸಜಾತಿಯಾಗಿ ಬದಲಾವಣೆ ಆಗುತ್ತೆ. ನೋಡಿ, ಯಾ ಇರೋ ಕಡೆ ಮತ್ತೆ ಜ ಬರ್ತಾ ಇದೆ. ಇನ್ನೊಂದು ಉದಾಹರಣೆ ನಮಗೆ ಯಾತ್ರೆ ಜಾತ್ರೆ, ಶಾಲಾ ಶಾಲೆ. ಈ ಆ ಇದ್ದಿದ್ದು ಎ ಆಗ್ತಾ ಬರುತ್ತೆ. ನೋಡಿ, ಇಲ್ಲಿ ಆ ಇದ್ದಿದ್ದು ಎ ಆಗ್ತಾ ಬರುತ್ತೆ. ಅದೇ ರೀತಿಯಾಗಿ ಮೊನ್ನೆ ಒಂದು ಪರೀಕ್ಷೆನಲ್ಲಿ ನೋಡಿದ್ವಿ, ಅದಕ್ಕೂ ಮೊದಲು ಶಾಲಾ ಶಾಲೆ ಅನ್ನುವಂಥದ್ದು ನೋಡಿ, ಲಾ ಇರೋದು ಲೇ ಆಗ್ತಾ ಇದೆ, ಅಂದರೆ ಆ ಇರೋದು ಎ ಆಗ್ತಾ ಇದೆ. ಅದೇ ಥರ ಸೀತಾ ಸೀತೆ ಆಗುತ್ತೆ ನೋಡಿ, ಧಾರ ಧರೆ ಆಯಿತು, ರಾ ಇದ್ದಿದ್ದು ರೇ ಆಯಿತು. ಅದೇ ರೀತಿಯಾಗಿ ಆ ಇದ್ದಿದ್ದು ಎ ಸ್ವರ ಆಗೋದನ್ನು ನಾವು ತದ್ಭವದಲ್ಲಿ ಕಾಣ್ಬೋದು. ನಂತರ ಮತ್ತೊಂದು ಅದೇ ರೀತಿಯಾಗಿ ನೋಡಿ, ವಾ ಇರೋದು ಬಾ ಆಗ್ತಾ ಇದೆ. ವಿದ್ಯೆ ಬಿಜ್ಜೆ ನೋಡಿ, ವಾ ಇರೋದು ಬಾ ಆಗ್ತಾ ಇದೆ. ವಿಜಾತಿಯ ಒತ್ತಕ್ಷರ ಇರೋದು ಸಜಾತಿ ಆಗ್ತಾ ಇದೆ. ನಿದ್ರಾ ನಿದ್ದೆ ನೋಡಿ, ದಾಗೆ ರಾವತಿದೆ ವಿಜಾತಿ, ಅದು ಸಜಾತಿ ಆಗ್ತಾ ಇದೆ. ವಸತಿ ಬಸದಿ ನೋಡಿ, ವಾ ಮತ್ತೆ ಬಾ ಆಗ್ತಾ ಇದೆ. ಗಂಟ ಗಂಟೆ. ಮಹಾಪ್ರಾಣ ಕನ್ನಡಕ್ಕೆ ಬರಬೇಕಾದ್ರೆ ಸ್ನೇಹಿತರೆ ಅಲ್ಪ ಪ್ರಾಣವಾಗುತ್ತೆ. ಇದು ಟಾ ಇದ್ದಿದ್ದು ಟೇ ಆಗ್ತಾ ಇದೆ. ಶರ್ಕರ ಸಕ್ಕರೆ ನೋಡಿ, ಶಾ ಇದ್ದಿದ್ದು ಸಾ ಆಗ್ತಾ ಇದೆ. ಮತ್ತು ಅರ್ಕಾವತಿ ಇದ್ದಿದ್ದು ಸಜಾತಿಯ ಒತ್ತಕ್ಷರ ಆಗ್ತಾದೆ. ಅದೇ ರೀತಿ ಪರ್ವ ಹಬ್ಬ. ಇದೇ ರೀತಿಯಾಗಿ ಎಲ್ಲ ಪದಗಳನ್ನು ಕೂಡ ನೀವೇ ಗಮನಿಸ್ತಾ ಬನ್ನಿ.
ಪರ್ವ ಹಬ್ಬ, ಕೀರ್ತಿ ಕೀರುತಿ, ಛಲ ಛಲ, ತ್ಯಾಗ ಚಾಗ. ನೋಡಿ, ತಾ ಇದ್ದಿದ್ದು ಚ ಆಗ್ತಾ ಇದೆ. ಉದ್ಯೋಗ ಉಜ್ಜುಗ. ನನ್ನ ಎರಡೂ ಹಳೆಯ ತರಗತಿಯಲ್ಲಿ ಕೂಡ ಹೇಳಿದ್ದೀನಿ ನಾನು ಯಾವ್ಯಾವ ಅಕ್ಷರಗಳು ಯಾವ್ಯಾವ ಅಕ್ಷರವಾಗಿ ಬದಲಾಗುತ್ತೆ ಅಂತ. ಆ ವಿಡಿಯೋ ವೀಕ್ಷಿಸಿ. ಈಗ ಪದಗಳನ್ನಷ್ಟೇ ಹೇಳ್ಕೊತಾ ಹೋಗ್ತೀನಿ. ಅಮೃತ ಅಮರ್ದು, ಸಂತೋಷ ಸಂತಸ, ಸ್ಥಾನ ತಾಣ, ಶಿಶು ಸಿಸು, ಸಂಧ್ಯಾ ಸಂಜೆ, ಪಕ್ಷಿ ಹಕ್ಕಿ, ಪ್ರಾಣ ಹರಣ, ವನ ಬನ, ಭಕ್ತಿ ಬಕುತಿ. ಈ ಬಾ ಮಹಾಪ್ರಾಣ ಇದೆಯಲ್ಲ, ಅದನ್ನು ಅಲ್ಪ ಪ್ರಾಣ ಮಾಡ್ಕೊಳ್ಳಿ, ಬಕುತಿ. ರಾಜ ರಾಯ. ಅದೇ ಥರ ಮೃದು ಮಿದು, ವರ್ತಿ ಬತ್ತಿ, ಶೃಂಗಾರ ಸಿಂಗಾರ, ಸಹಸ್ರ ಸಾವಿರ, ದೃಷ್ಟಿ ದಿಟ್ಟಿ, ಗಂಗಾ ಗಂಗೆ, ಮೂರ್ತಿ ಮೂರುತಿ, ಲಕ್ಷ್ಮೀ ಲಕುಮಿ, ಪರೀಕ್ಷಿಸು ಪರಕಿಸು, ಆಜ್ಞೆ ಅಪ್ಪಣೆ, ಶೃಂಖಲ ಸಂಕೋಲೆ, ವರ್ಣ ಬಣ್ಣ, ತ್ರಿಪದಿ ತ್ರಿವಟ, ತ್ರಿಪದಿ ತಿವಟ. ನಂತರ ನಿತ್ಯ ನಿಚ್ಚ, ದಂಷ್ಟ್ರ ದಾಡೆ, ನಂತರ ಶಿಲಾ ಶಿಲೆ, ಚೀರ ನೋಡಿ ಸೀರೆ, ಪರ್ವ ಹಬ್ಬ, ಘೋಷಣೆ ಘೋಷಣೆ. ಇಲ್ಲಿ ಒಂದು ಚಿಕ್ಕ ವ್ಯತ್ಯಾಸ ಇದೆ, ಮಾಡ್ಕೊಳ್ಳಿ. ಸಿರಿ ಶ್ರೀ ಇದಿದೆಯಲ್ಲ, ಸಿರಿಗೆ ಶ್ರೀ ಆಗಬೇಕು ತತ್ಸಮ. ಮತ್ಸರ ಮಚ್ಚರ, ವರ್ಷ ವರ್ಷ, ಮುಗ್ದೆ ಮುಗುದೆ. ಅದೇ ರೀತಿಯಾಗಿ ಶುಂಠಿ ಸುಂಟಿ, ಅಕ್ಷರ ಅಕ್ಕರ, ಕಾವ್ಯ ಕಬ್ಬ, ಯುಗ ಜುಗ, ವ್ಯಂತರ ಬೆಂತರ, ಶರ್ಕರ ಸಕ್ಕರೆ, ಕಲಮ ಕಳವೆ, ಅಬ್ದಿ ಅಬುದಿ, ಪ್ರಸಾದ ಹಸಾದ, ಧಾತೃ ದಾತಾರ, ಅಗ್ನಿ ಅಗ್ಗಿ, ಶೂನ್ಯ ಸೊನ್ನೆ, ಕಾಮ ಕಾವ, ಚಂಪಕ ಸಂಪಿಗೆ, ಕುಬ್ಜ ಗುಜ್ಜ, ಶಂಖ ಸಂಕು, ಉದ್ಯೋಗ ಉಜ್ಜುಗ, ಧ್ಯಾನ ಜಾನ, ದಾರಿ ಬಟ್ಟೆ, ಪಟ್ಟಣ ಪತ್ತನ, ವೀರ ಬೀರ, ಜಟ ಜಡೆ, ಪರವಶ ಫಲವಸ, ಶೇಷ ಸೇಸೆ, ಯಶಸ್ ಯಶಸ್ಸು, ಭಂಗ ಬನ್ನ, ಸರಸ್ವತಿ ಸರಸ್ವತಿ, ಮೂರ್ತಿ ಮೂರುತಿ, ಸ್ತಂಭ ಕಂಬ, ನರ್ತಕಿ ನಚ್ಚಣಿ, ಲಕ್ಷ್ಮಿ ಲಕುಮಿ ಆಯಿತು, ವೇಷ ವೇಷ, ನಂತರ ವರ್ಧಮಾನ ಬದ್ಧವಣ, ವಜ್ರ ಬಜ್ಜರ, ವತ್ಸಲ ಬಚ್ಚಳೆ, ವಿಸ್ತಾರ ಬಿತ್ತರ, ವೃದ್ಧ ವಡ್ಡ. ಅದೇ ನೋಡಿ ವಡ್ಡಾರಾಧನೆ ಅಂತ ಕರಿತೀವಲ್ಲ, ವೃದ್ಧರ ಆರಾಧನೆಯೇ ವಡ್ಡಾರಾಧನೆ. ವೃದ್ಧಿ ಬಡ್ಡಿ, ವ್ಯಾಖ್ಯಾನ ಒಕ್ಕಣೆ, ವ್ಯಾಘ್ರ ಬಗ್ಗ, ವರ್ಧಕಿ ಬಡಗಿ.
ವಿದ್ಯೆ ಬಿಜ್ಜೆ, ವೈದ್ಯ ಬೆಜ್ಜ, ಇದು ಕೂಡ ಮೊನ್ನೆ ಪರೀಕ್ಷೆಯಲ್ಲಿ ಕೇಳಿದರು. ವಿಜ್ಞಾನ ಭಿನ್ನಣ, ಶಿಲ್ಪಕ ಶಿಲ್ಪಿ, ಇದು ಸಿಂಪಿಗ ಚಿಪ್ಪಿಗ. ನೋಡಿ, ಶಿಲ್ಪಕಗೆ ಸಿಂಪಿಗ ಆಯಿತು, ಶಿಲ್ಪಿಗೆ ಚಿಪ್ಪಿಗ. ಶೂನ್ಯ ಸೊನ್ನೆ ಆಯಿತು. ಅವಸ್ಥೆ ಅವತೆ, ಅರ್ಹ ಅರುಹ, ನಂತರ ಅಂಗುಷ್ಟ ಅಂಗುಟ ಅಥವಾ ಉಂಗುಟ. ಪ್ರತಿ ಪಡಿ, ಪೃಥ್ವಿ ಪೊಡವಿ. ನಂತರ ಧ್ವನಿ ದನಿ, ವನ ಬನ ಆಯ್ತಾಗಲೇ. ಸ್ಫಟಿಕ ಪಟಿಕ, ಕ್ರೌಂಚೆ ಕೊಂಚೆ, ತಟ ದಡ, ಪಲ್ಲಯಣ ಹಲ್ಲಣ, ಸಂಧ್ಯಾ ಸಂಜೆ, ಬ್ರಹ್ಮ ಬೊಮ್ಮ, ರಾಕ್ಷಸ ರಕ್ಕಸ, ಮುಖ ಮೊಗ, ಮೃತ್ಯು ಮಿತ್ತು, ಬೀದಿ ಬೀದಿ ಆಗಿದೆ. ಅದ್ಭುತ ಅದ್ಭುತ. ನಂತರ ಪಕ್ಷಿ ಪಕ್ಕಿ ಅಲ್ಲ ಹಕ್ಕಿ. ನಂತರ ಮಂಟಪ ಮಂಡಪ ಅಂತ ಇದೆ. ಅಪ್ಪಣೆ ಅಣತಿ, ನೋಡ್ರಿ ಅಪ್ಪಣೆ ಅಣತಿ, ಶೃಂಗಾರ ಸಿಂಗಾರ, ವೇದ ಭೇದ. ಇದಿಷ್ಟು ಒಂದಷ್ಟು ತತ್ಸಮ ತದ್ಭವಗಳಾಯಿತು. ಇದ್ರ ಜೊತೆಗೆ ಪುಸ್ತಕದಲ್ಲೂ ಕೂಡ ಒಂದಷ್ಟು ತತ್ಸಮ ತದ್ಭವ ಇದೆ, ನೋಡ್ಕೋತಾ ಬನ್ನಿ. ಜೊತೆಗೆ ಪ್ರೌಢಶಾಲಾ ಪುಸ್ತಕ ಅದರಲ್ಲೂ ಕೂಡ ನೋಡ್ಕೋತಾ ಬನ್ನಿ. ಎಲ್ಲಿ ಬೇಕಾದರೂ ಯಾವುದರಿಂದ ಬೇಕಾದರೂ ಕೊಡಬಹುದು. ಇನ್ನೊಂದಷ್ಟು ವಿರುದ್ಧ ಪದಗಳಿದೆ, ನೋಡ್ತಾ ಬರೋಣ. ಅಮೃತ ವಿಷ, ನಗು ಅಳು, ಹಿಗ್ಗು ಕುಗ್ಗು, ಸಾಹುಕಾರ ಬಡವ ಅದು ಗೊತ್ತಿದೆ. ನಾನು ಸ್ವಲ್ಪ ಕ್ಲಿಷ್ಟ ಅನ್ಸಿದ್ ಮಾತ್ರ ನಾನು ಹೇಳ್ತಾ ಹೋಗ್ತೀನಿ, ಎಲ್ಲ ಹೇಳಲ್ಲ. ಶಿಷ್ಟ ದುಷ್ಟ, ಹುಚ್ಚ ನೀಚ, ಸುಕೃತಿ ವಿಕೃತಿ, ಜಾತಿ ವಿಜಾತಿ, ನೀತಿ ಅನೀತಿ ಅದು ಗೊತ್ತಿದೆ, ವ್ಯವಹಾರ ಗೊತ್ತಿದೆ, ಚೇತನ ಗೊತ್ತಿದೆ, ಸ್ತುತಿ ನಿಂದೆ. ನೋಡಿ ಸ್ತುತಿ ನಿಂದೆ. ಮತ್ತು ಮಿತ ಅಮಿತ, ಮಿತ ಅಮಿತ, ಅನುಭವ ಅನನುಭವ, ಸಜ್ಜನ ದುರ್ಜನ ಗೊತ್ತಿದೆ, ವಾಸ್ತವ ಅವಾಸ್ತವ, ಅದೃಷ್ಟ ದುರಾದೃಷ್ಟ, ನಂತರ ರೋಗ ನಿರೋಗ, ಫಲ ನೋಡಿ ನಿಷ್ಫಲ ನೀ ಬರಬೇಕು, ಸಮಂಜಸ ಅಸಮಂಜಸ, ಮಿತ್ರ ಶತ್ರು, ವ್ಯಯ ಆಯ. ನೋಡಿ ಆಯವ್ಯಯ ಅಂತ ಪದ ಬಳಸ್ತೀವಿ ನೋಡಿ, ಆಯ ವ್ಯಯ, ಬಾಲ್ಯ ಮುಪ್ಪು, ಕನಸು ನನಸು, ಕಂಡ ಖಂಡ ಅಖಂಡ, ಮೌಲ್ಯ ಅಪಮೌಲ್ಯ. ನೋಡಿ ಅಪ ಬರಬೇಕಿಲ್ಲಿ. ಇದನ್ನು ನಾವು ಉಪಸರ್ಗಗಳು ಅಂತ ಕರಿತೀವಿ. ನಾನು ಈಗಾಗಲೇ ಒಂದು ತರಗತಿನಲ್ಲಿ ಹೇಳಿದ್ದೆ, ಕೆಲವೊಂದು ವಿರುದ್ಧ ಪದಗಳನ್ನ ಮಾಡಬೇಕಾದ್ರೆ ನಾವು ಅ ಸೇರಿಸ್ತೀವಿ, ಕೆಲವು ಕಡೆ ಅಪ ಸೇರಿಸ್ತೀವಿ, ಕೆಲವು ಕಡೆ ನಾ ಸೇರಿಸ್ತೀವಿ, ಈ ರೀತಿಯಾಗಿ ಸೇರಿಸ್ತಾ ಹೋಗ್ತೀವಿ. ನೋಡಿ ಇಲ್ಲಿ ಕೆಲವು ಕಡೆ ನಾ ಸೇರಿಸಿದ್ವಿ, ನಾ ಸೇರಿಸೋ ಮುಖಾಂತರ ನಿಷ್ಫಲ, ಇಲ್ಲಿ ನಾ ಸೇರಿಸಿದ್ದೀವಿ, ಅನ್ಯಾಯ ಅನ್ನೋ ಕಡೆ ಆ ಸೇರಿಸಿದ್ದೀವಿ, ಈಗ ಅಪ ಸೇರಿಸ್ತೀವಿ, ಮೌಲ್ಯ ಅಪಮೌಲ್ಯ. ಇವುಗಳನ್ನು ನಾವು ಉಪಸರ್ಗಗಳು ಅಂತ ಕರಿತೀವಿ. ಇದು ನಮಗೆ ಸಂಸ್ಕೃತದಲ್ಲಿರೋದನ್ನ ಕಾಣ್ಬೋದು, ಇಂಗ್ಲೀಷಲ್ಲಿರೋದನ್ನ ಕಾಣ್ಬೋದು, ನಾವು ಕನ್ನಡದಲ್ಲಿಲ್ಲ. ಮತ್ತು ಇವೆಲ್ಲ ಸಂಸ್ಕೃತ ಭಾಷೆಯವೇ ಪದಗಳು.
ನಂತರ ಉಪಸರ್ಗಗಳಿದೆ ಅಂದರೆ ಅದು ಸಂಸ್ಕೃತ ಭಾಷೆಯಿಂದ ಬಂದಿರೋ ಪದ. ಸೌಭಾಗ್ಯ ದೌರ್ಭಾಗ್ಯ, ನೋಡಿ ದಾ ಕೂಡ ನಾವು ಸೇರಿಸ್ತೀವಿ ಉಪಸರ್ಗವಾಗಿ. ಇಹಲೋಕ ಪರಲೋಕ, ಭಯಂಕರ ಆ ಸೇರಿಸಿದ್ದೀವಿ, ಅಭಯಂಕರ, ದಾಕ್ಷಿಣ್ಯ ನಿರ್ದಾಕ್ಷಿಣ್ಯ ನಾ ಸೇರಿಸಿದ್ದೀವಿ ನೋಡಿ. ಸ್ವಸ್ಥ ಅಸ್ವಸ್ಥ, ಆಡಂಬರ ನಿರಾಡಂಬರ, ಇಲ್ಲಿ ನಿರ್ ಅನ್ನುವಂಥ ಉಪಸರ್ಗವನ್ನು ಸೇರಿಸಿದ್ದೀವಿ ಸ್ನೇಹಿತರೆ, ನಿರ್ ಅನ್ನುವಂಥ ಉಪಸರ್ಗ. ಸಂಶಯ ನಿಸ್ಸಂಶಯ, ಇಲ್ಲೂ ಕೂಡ ನೀ ಸೇರಿಸಿದ್ದೀವಿ. ಬೆಳಕು ಕತ್ತಲೆ, ಮೂರ್ಖ ಜಾಣ, ಸಹ್ಯ ಅಸಹ್ಯ, ಮುಬ್ಬು ಚುರುಕು ಮಬ್ಬು ಚುರುಕು, ಸಮರ್ಥ ಅಸಮರ್ಥ. ಇನ್ನೊಂದು ಗಮನಿಸಬೇಕು ನೀವು, ಕನ್ನಡ ಪದಗಳನ್ನು ಕೇಳಿದಾಗ ಕನ್ನಡ ಪದದಲ್ಲೇ ವಿರುದ್ಧ ಪದ ಬರೀರಿ, ಸಂಸ್ಕೃತ ಪದ ಕೇಳಿದಾಗ ಸಂಸ್ಕೃತ ಪದದಲ್ಲೇ ವಿರುದ್ಧ ಪದನ ಬರೀರಿ. ಪ್ರಾಮಾಣಿಕ ಅಪ್ರಾಮಾಣಿಕ ಇದು ಗೊತ್ತಿದೆ. ಸ್ವದೇಶ ಪರದೇಶ, ಉನ್ನತಿ ಅವನತಿ, ಉತ್ತಮ ಅಧಮ, ನೋಡಿ ಉತ್ತಮ ಅಧಮ, ಉಗ್ರ ಶಾಂತ, ವ್ಯವಸ್ಥೆ ಗೊತ್ತಿದೆ. ಒಡೆಯ ಸೇವಕ, ಆತಂಕ ನಿರಾತಂಕ, ನಿರ್ ಸೇರಿಸಿದೀವಿ. ಭೀತಿ ನಿರ್ಭೀತಿ, ಇಲ್ಲೂ ನಿರ್ ಸೇರಿಸಿದೀವಿ. ಪಾಪ ಪುಣ್ಯ. ಇನ್ನು ತೇಲು ಮುಳುಗು ಗೊತ್ತಿದೆ, ಭಯ ನಿರ್ಭಯ ಗೊತ್ತಿದೆ. ಸೂರ್ಯೋದಯ ಸೂರ್ಯಾಸ್ತ, ವಿಭಾಜ್ಯ ಅವಿಭಾಜ್ಯ, ಇದು ಮುಖ್ಯ ಸ್ನೇಹಿತರೆ, ವಿಭಾಜ್ಯ ಅವಿಭಾಜ್ಯ. ಉಪಕಾರ ಅಪಕಾರ, ಪ್ರಬಲ ದುರ್ಬಲ, ಇಲ್ಲಿ ದುರ್ ಸೇರಿಸಿದೀವಿ. ಸನ್ಮಾನ ದುರ್ಮಾರ್ಗ, ಸಮ ಅಸಮ, ಆರ್ಯ ಅನಾರ್ಯ, ಉಚಿತ ಅನುಚಿತ, ತೆಂಕಣ ಬಡಗಣ, ಲಕ್ಷಣ ಅವಲಕ್ಷಣ. ನೋಡಿ ಇಲ್ಲಿ ಅವ ಸೇರಿಸ್ಬೇಕು, ಅವ ಸೇರಿಸೋದ್ರಿಂದ ಕೂಡ ನಾವು ವಿರುದ್ಧ ಪದನ ಪಡ್ಕೋಬೋದು. ಅವ ಸೇರಿಸಿದೆ, ಲಕ್ಷಣ ಅವಲಕ್ಷಣ. ಮೈಮರೆ ಎಚ್ಚರ, ಏಕ ಅನೇಕ, ಜನ ನಿರ್ಜನ, ಗಮ್ಯ ಅಗಮ, ಪ್ರಧಾನ ಗೌಣ, ವಾಸನೆ ದುರ್ವಾಸನೆ, ಇಲ್ಲಿ ದುರ್ ಸೇರಿಸಿದೆ. ನಂತರ ಶಕುನ ಅಪಶಕುನ, ಇಲ್ಲಿ ಅಪ ಸೇರಿಸಿದೆ. ಪರಾಕ್ರಮಿ ಹೇಡಿ, ಆಸೆ ನಿರಾಸೆ, ಉತ್ಸಾಹ ನಿರುತ್ಸಾಹ, ಆರೋಗ್ಯ ಅನಾರೋಗ್ಯ, ಲಾಭ ನಷ್ಟ ಇದು ಗೊತ್ತಿದೆ, ಆಯಾಸ ಅನಾಯಾಸ, ಸಹಜ ಅಸಹಜ, ಹಿತ ಅಹಿತ. ನಂತರ ಮೃದು ಒರಟು, ಉಪಯೋಗ ನಿರುಪಯೋಗ, ಸ್ವಾರ್ಥ ನಿಸ್ವಾರ್ಥ, ಒಣ ಹಸಿ, ಸದುಪಯೋಗ ದುರುಪಯೋಗ, ಸಾಧಾರಣ ಅಸಾಧಾರಣ, ಅವಶ್ಯಕ ಅನವಶ್ಯಕ, ಶುಚಿ ಕೊಳಕು, ಲಕ್ಷ್ಯ ಅಲಕ್ಷ್ಯ, ಕೀರ್ತಿ ಅಪಕೀರ್ತಿ, ನಂಬಿಕೆ ಅಪನಂಬಿಕೆ, ಸಮತೆ ಅಸಮತೆ, ಜಯ ಅಪಜಯ, ಸತ್ಯ ಅಸತ್ಯ, ವಿರೋಧ ಅವಿರೋಧ, ಜನನ ಮರಣ, ಆದರ ಅನಾದರ, ಗೌರವ ಅಗೌರವ, ಪೂರ್ಣ ಅಪೂರ್ಣ, ಬಡವ ಬಲ್ಲಿದ ಅಥವಾ ಶ್ರೀಮಂತ, ಸ್ವೀಕರಿಸು ನಿರಾಕರಿಸು, ಆರಂಭ ಅಂತ್ಯ, ಸುದೈವಿ ದುರ್ದೈವಿ. ನೋಡಿ ಕೃತಜ್ಞ ಕೃತಜ್ಞ ಇದು ಗೊತ್ತಿರಲಿ, ಕೃತಜ್ಞ ಕೃತಜ್ಞ ಇವೆರಡು ವಿರುದ್ಧ ಪದಗಳು. ಊರ್ಜಿತ ಅನೂರ್ಜಿತ, ಸ್ವಾವಲಂಬನೆ ಪರಾವಲಂಬನೆ, ಶ್ರೇಷ್ಠ ಕನಿಷ್ಠ, ಆಧುನಿಕ ಪ್ರಾಚೀನ, ಉತ್ತಮ ಕಳಪೆ, ಅಮೃತ ವಿಷ, ಇವೆಲ್ಲವೂ ಕೂಡ ನಾವೀಗಾಗಲೇ ನೋಡಿದ್ದೀವಿ.
ಇತ್ತೀಚಿನ ಪ್ರಶ್ನೆ ಪತ್ರಿಕೆಯಲ್ಲಿ ಅಚ್ಚಗನ್ನಡ ಪದವನ್ನು ಗುರುತಿಸಿ ಅಂತ ಹೇಳ್ತಾರೆ. ಹಾಗಾದರೆ ಅಚ್ಚಗನ್ನಡ ಪದ ಯಾವುದು? ನಮ್ಮ ಪದನೇ ಅನ್ನೋಷ್ಟು ರೀತಿಯಲ್ಲಿ ಬೇರೆ ಭಾಷೆಯ ಪದಗಳು ಬೆರ್ತೋಗಿದೆ. ಹಾಗಾಗಿ ನಾವು ನೆನ್ಪಿಟ್ಕೊಳ್ಬೇಕು. ಈಗಾಗಲೇ ಒಂದು ತರಗತಿಯಲ್ಲಿ ನಾನು ಹೇಳಿದ್ದೀನಿ ಅಚ್ಚಗನ್ನಡ ಪದಗಳು ಯಾವ್ಯಾವುದು. 1ರಿಂದ 99ರವರೆಗಿನ ಸಂಖ್ಯೆ ಸ್ನೇಹಿತರೆ, 1ರಿಂದ 99ರವರೆಗಿನ ಸಂಖ್ಯೆ 1 2 ಈ ರೀತಿ ಬರಿತೀವಲ್ಲ ಅಕ್ಷರದಲ್ಲಿ, ಅದು 1ರಿಂದ 99 ಅಷ್ಟೇ. ಇನ್ನು ನಾವು 100ರಿಂದ ಆಗಲೇ ಸಂಸ್ಕೃತ ಪದಗಳು ಶುರುವಾಗುತ್ತೆ. ನಂತರ ಸಂಬಂಧವಾಚಕ, ನಾವೇನು ಅಣ್ಣ ತಂಗಿ ಚಿಕ್ಕಪ್ಪ ಚಿಕ್ಕಮ್ಮ ಅವೆಲ್ಲ ಪದಗಳು ಕೊಟ್ಟರೆ ಸಂಬಂಧವಾಚಕ, ಅದು ನಮ್ಮ ಕನ್ನಡದ್ದು. ನಮ್ಮ ಒಂದು ಕೃಷಿಯಲ್ಲಿ ಬಳಸುವ, ಒಂದು ಒಕ್ಕಲತನದಲ್ಲಿ ಬಳಸುವಂಥ ವಸ್ತುಗಳಿದೆಯಲ್ಲ, ಗುದ್ದಲಿ ಅಂಥ ಪದಗಳಿದೆಯಲ್ಲ, ಹೊಲ ಗದ್ದೆ ಈ ರೀತಿಯ ಪದಗಳು, ಮತ್ತು ಬೆಳೆಗಳು, ನಮ್ಮಲ್ಲೇ ಬೆಳೆದಂಥ ಬೆಳೆಗಳು ಅವೆಲ್ಲವೂ ಕೂಡ ಕನ್ನಡದ್ದು. ಜೊತೆಗೆ ಒಂದು ಮನೆಯ ವಸ್ತುಗಳು, ಬಳಸುವಂತಹ ವಸ್ತುಗಳು ಅವು ಕೂಡ ಕನ್ನಡದ್ದು. ಜೊತೆಗೆ ಕ್ರಿಯಾಪದಗಳೆಲ್ಲವೂ ಕೂಡ ಕನ್ನಡದವು. ಯಾಕಂದರೆ ಅಷ್ಟು ಸುಲಭನಾಗಿ ಕ್ರಿಯಾಪದಗಳು ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಹೋಗಲ್ಲ. ಹಾಗಾಗಿ ತಿನ್ನು, ಹೋಗು ಈ ಥರ ಎಲ್ಲ ಕ್ರಿಯಾಪದಗಳಿದೆಯಲ್ಲ ಅವೆಲ್ಲ ಕ್ರಿಯಾಪದಗಳು ಕೂಡ ಕನ್ನಡದ್ದಾಗಿರುತ್ತೆ. ಜೊತೆಗೆ ಅಂಗಾಂಗಗಳು ಅವು ಕೂಡ ಕನ್ನಡದಾಗಿರುತ್ತೆ. ಈ ರೀತಿಯಾಗಿ ಒಂದಷ್ಟು ಕನ್ನಡದ ಪದಗಳು ಅಂತ ಕಂಡುಹಿಡಿಯೋದಕ್ಕೆ ಒಂದು ತರಗತಿಯನ್ನು ಮಾಡಿದ್ದೀನಿ. ಆ ತರಗತಿಯಲ್ಲಿ ನೀವು ನೋಡ್ತಾ ಬನ್ನಿ. ಇಲ್ಲೊಂದಷ್ಟು ಪದಗಳಿದೆ, ಅದನ್ನು ಗಮನಿಸೋಣ. ಮೊನ್ನೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಆಕಳು ಅನ್ನುವಂಥ ಒಂದು ಪದ ಕೊಟ್ಟಿದ್ರು ನೋಡಿ, ಆಕಳು. ಇಲ್ಲಿ ಮನೆ, ಹೊಲ, ಗದ್ದೆ, ಹಿತ್ತಲು, ಮತ್ತು ಕದ, ಮತ್ತು ಮರ, ಗಿಡ, ನೆಲ, ಆಳು, ತೆಂಕಣ, ಈ ದಿಕ್ಕುಗಳು, ತೆಂಕಣ, ಬಡಗಣ, ಮೂಡಣ, ಪಡುವಣ, ಆ ದಿಕ್ಕುಗಳು ಬಂದರೆ, ನಂತರ ತಗ್ಗು, ಇಳಿ, ನೇಸರು, ತಿಂಗಳು, ಕಲ್ಲು, ನೆಲ, ಹೊಳೆ. ಈಗ ಧಾತುಗಳು ಅಂತ ಕರಿತೀವಿ, ಹೋಗು, ಬಾ, ತಿನ್ನು, ಮತ್ತು 1 2 ಆಯಿತಾ, 100, ಹೆಚ್ಚು, ಕಡಿಮೆ, ಮೆಲ್ಲಗೆ, ಚೆನ್ನಾಗಿ, ಈ ರೀತಿಯಾಗಿ ಕ್ರಿಯಾಪದಗಳ ಜೊತೆಗೆ ಇರುವಂತಹ ಪದಗಳು ನೋಡಿ. ನೀರು ಕನ್ನಡ ಪದ, ಮೀನು, ಬಾನು, ಮತ್ತು ಅರಸು, ಹುಡುಕು, ಅಗಿ, ಅಲರು, ಮತ್ತು ಉಡು, ತೊಡು, ಕೈ, ಕಾಲು, ಬಾಯಿ, ಕಣ್ಣು, ತಲೆ, ಕಿವಿ, ಮೂಗು, ಈ ರೀತಿಯ ಅಂಗಾಂಗಗಳು. ಕೆನ್ನೀರು, ಬೆನ್ನೀರು, ಬೆಚ್ಚಗೆ, ತಣ್ಣಗೆ, ಈ ರೀತಿಯಾಗಿ ಗುಣವನ್ನು ಹೇಳುವಂಥದ್ದು ವಿಶೇಷಣಗಳು. ಸಣ್ಣ ದೊಡ್ಡ ಇವೆಲ್ಲ ನೋಡಿ ಗುಣ ವಿಶೇಷಣಗಳು, ಇವೆಲ್ಲವೂ ಕೂಡ ಕನ್ನಡದಾಗಿರುತ್ತೆ. ತುಪ್ಪ, ಹಾಲು, ಮೊಸರು, ಮಜ್ಜಿಗೆ ಆಯಿತಾ, ಇವು. ಕರು, ಆಕಳು, ಮತ್ತು ತುರು, ನೆರೆ, ಸೇರು, ಕಾರು. ನೋಡಿ ಸೇರು ಇವೆಲ್ಲ ಅಡುಗೆ ಮನೆಯಲ್ಲಿ ಬಳಸುವಂಥ ವಸ್ತುಗಳು, ಅವು ಎಲ್ಲ ಮನೆಯಲ್ಲಿ ಬಳಸುವಂಥ ವಸ್ತುಗಳು ಕನ್ನಡದಾಗಿರುತ್ತೆ. ಕಾರು ಅಂದರೆ ಅದು, ಕಾರು ಅಂತಂದರೆ ನಾವು ಇಂಗ್ಲೀಷ್ ಕಾರ್ ಅಲ್ಲ, ಇದು ಕನ್ನಡದ ಕಾರು. ಹೀರು, ಸೋರು, ಸಾರು, ಹುಳಿ, ಹುರುಳಿ ಅನ್ನುವಂಥದ್ದು ಇದು ಇಲ್ಲಿಯ ಬೆಳೆಗಳು.
ರಾಗಿ, ಜೋಳ, ಎಳ್ಳು ಇಲ್ಲಿ ಬೆಳೆದಂಥ ಬೆಳೆಗಳು, ಎಣ್ಣೆ, ಬೆಣ್ಣೆ, ಹೀಗೆ ಕನ್ನಡದ ಪದಗಳು ಅಂತ ಗುರುತಿಸ್ಬೋದು. ನೋಡಿ, ಸಂಸ್ಕೃತದಿಂದ ಬಂದಂಥ ಪದಗಳಲ್ಲಿ ವಿಶೇಷವಾಗಿ ನೋಡಿ ಶಕಾರ ಇರುತ್ತೆ, ನಂತರ ವಿಜಾತಿಯ ಒತ್ತಕ್ಷರ ಇರುತ್ತೆ, ಅರ್ಕಾವತಿ ಇರುತ್ತೆ, ಆಯಿತಾ, ಮಹಾಪ್ರಾಣಗಳ ಬಳಕೆ ಹೆಚ್ಚಿರುತ್ತೆ. ಇವೆಲ್ಲವೂ ಕೂಡ ಸಂಸ್ಕೃತದಿಂದ ಬಂದಂಥ ಪದಗಳು. ಕನ್ನಡದ್ದೇ ಆಗಿರಬೇಕು ಅಂದರೆ ಅಲ್ಲಿ ವಿಜಾತಿಯ ಒತ್ತಕ್ಷರ ಇರಬಾರ್ದು, ಅರ್ಕಾವತಿ ಇರ್ಬೋದು. ಮಹಾಪ್ರಾಣಗಳ ಬಳಕೆ ತುಂಬಾ ಕಡಿಮೆ, ಇಲ್ಲವೇ ಇಲ್ಲ ಜಾಸ್ತಿ. ಮತ್ತು ಆ ಪದದ ಮೊದಲಿಗೆ ವಿಜಾತಿಯ ಒತ್ತಕ್ಷರ ಬರಂಗೇ ಇಲ್ಲ, ಒತ್ತಕ್ಷರಗಳೇ ಬರಂಗಿಲ್ಲ ಹೇಳಬೇಕು ಅಂದರೆ ಪದದ ಆದಿಯಲ್ಲಿ ಮೊದಲನೇ ಅಕ್ಷರ. ಸರಳವಾಗಿರಬೇಕು, ಉಚ್ಚಾರಣೆಗೆ ಸುಲಭ ಆಗಿರಬೇಕು. ಇವುಗಳನ್ನು ನಾವು ಕನ್ನಡದ ಪದಗಳು ಅಂತ ಕರಿತೀವಿ. ಇಲ್ಲಿ 99 ಅಂತ ಹೇಳಿದೆ, 999 ಅಂತ ಮಾಡ್ಕೊಳ್ಳಿ. 999. ಅದಾದ ನಂತರ 1000 ಅಂತ ಬರುತ್ತೆ. ಅದು ಸಹಸ್ರ ಅನ್ನೋ ಪದದ ತದ್ಭವವಾಗಿದೆ. 1ರಿಂದ 999ರವರೆಗೂ ಬರುವಂಥ ಸಂಖ್ಯೆಗಳು ಕನ್ನಡದಾಗಿರುತ್ತೆ. ಇದಿಷ್ಟು ಕೂಡ ಇವತ್ತಿನ ಒಂದು ತರಗತಿ. ಮುಂದಿನ ಒಂದು ತರಗತಿಯಲ್ಲಿ ನಾವು ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆ, ಒಂದು 3 ಪ್ರಶ್ನೆ ಪತ್ರಿಕೆಗಳನ್ನ ತಗೊಂಡು ಒಟ್ಟಾಗಿ ಒಂದಷ್ಟು ಪ್ರಶ್ನೆಗಳನ್ನು ವಿಶ್ಲೇಷಣೆ ಮಾಡ್ತಾ ಬರೋಣ. ಈಗಾಗಲೇ ಒಂದು ಸತಿ ಆಗಿದೆ ಪ್ರಶ್ನೆ ಪತ್ರಿಕೆ, ಆದರೆ ಪರೀಕ್ಷೆ ಹತ್ತಿರ ಇದ್ದಾಗ ಇನ್ನೊಂದು ಸತಿ ನೆನಪಿಸ್ಕೊಳ್ಳೋವಂಥ ಒಂದು ಕೆಲಸ ಮಾಡೋಣ, ಪುನರಾವರ್ತನೆ ಮಾಡ್ತಾ ಬರೋಣ. ಈ ತರಗತಿ ನಿಮ್ಗೆ ಹೇಗೆ ಅನಿಸ್ತು ಕಮೆಂಟ್ ಮುಖಾಂತರ ತಿಳಿಸಿ. ವಂದನೆಯೊಂದಿಗೆ ಲಕ್ಷ್ಮೀ ಅಭಿರಾಮ್.